ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಪ್ರೋಮೋ ಅಪ್ಡೇಟ್ ಬಂದಿದೆ. ಇದುವರೆಗೂ ಮೌನವಾಗಿದ್ದ ಚೈತ್ರ ಮತ್ತು ಗಿಲ್ಲಿ ನಡುವೆ ಮೊದಲ ಬಾರಿ ದೊಡ್ಡ ಸ್ಟ್ರಾಂಗ್ ಕ್ಲ್ಯಾಶ್ ಕಾಣಿಸಿದೆ. ಹಿಂದಿನ ಸೀಸನ್ಗಳಲ್ಲಿ ಇಷ್ಟು ಅಗ್ರೆಷನ್ ಕಾಣಿಸಿರಲಿಲ್ಲ. ಆದರೆ ಈ ವಾರದ ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಟೆನ್ಷನ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ಇನ್ನೊಂದು ಮುಖ್ಯ ವಿಚಾರ, ಮನೆಯಲ್ಲಿ ಕಳಪೆ ಮತ್ತು ಉತ್ತಮ ಸೆಲೆಕ್ಷನ್ ನಡೆದಿತ್ತು. ಎಲ್ಲರೂ ಗಿಲ್ಲಿಯನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ. ಯಾರು ಯಾಕೆ ಗಿಲ್ಲಿಯನ್ನ ಕಳಪೆಗೆ ತಳ್ಳಿದ್ರು, ಯಾವ ಕಾರಣಗಳು ಬಂದವು, ಜಗಳ ಹೇಗೆ ಶುರುವಾಯಿತು ಎಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ಮೊದಲಿಗೆ ಅಶ್ವಿನಿ ಅವರು ಕಳಪೆ ಗಿಲ್ಲಿ ಹೆಸರನ್ನ ಸೂಚಿಸುತ್ತಾರೆ. ಅವರು ಕಾರಣ, ನಮ್ಮ ಪ್ರೈವೇಟ್ ಮಾತುಗಳನ್ನು ನೀನು ಎಲ್ಲರಿಗೂ ಹೇಳ್ತೀಯ, ಚರ್ಚೆ ಮಾಡ್ತೀಯ, ಅದರಿಂದ ನಮಗೆ ಪ್ರಚಾರ ಸಿಗೋ ಹಾಗಾಗುತ್ತೆ ಅನ್ನೋದಾಗಿತ್ತು. ನಮಗೆ ಬೇಕಾದ ವಿಷಯವನ್ನು ಬಿಟ್ಟು ಎಲ್ಲರ ಮುಂದೆ ತೆಗೆದುಕೊಂಡು ಬರುವುದು ಸರಿಯಲ್ಲ. ನಂತರ ರಘು ಕೂಡ ಅದೇ ಹೆಸರನ್ನು ತಗೋತಾರೆ. ಅವರು ರೀಸನ್ ಪರ್ಸನಲ್ ಸ್ಪೇಸ್ ಬೀರೋದು ಅವರು ಹಲವಾರು ಬಾರಿ ಗಿಲ್ಲಿಗೆ ಹೇಳಿದ್ರಂತೆ. ಇನ್ನು ಚೈತ್ರ ವರ್ಸಸ್ ಗಿಲ್ಲಿ ಜಗಳ ಹೇಗಾಯ್ತಂದ್ರೆ, ಚೈತ್ರ ಅವರು ಬಂದಾಗ ಸನ್ನಿ ವೋಲ್ಟೇಜ್ ಆಗುತ್ತೆ. ಅವರು ಹೇಳೋದು, ನನಗಿಂತ ನಿನಗೆ ವಯಸ್ಸು ಕಡಿಮೆ, ನನ್ನ ಮನೆಯವರು ಈ ಶೋ ನೋಡ್ತಾರೆ, ನೀನು ಹೇಗೆ ಮಾತಾಡುತ್ತೀಯ, ಅದರಿಂದ ನನಗೆ ಇಮೇಜ್ ಸಮಸ್ಯೆ ಆಗಿದೆ. ಅವರು ಗಿಲ್ಲಿಗೆ ಕ್ಲಿಯರ್ ಆಗಿ ವಾರ್ನಿಂಗ್ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ರಿ, ಸರಿಯಾಗಿ ಮಾತಾಡಿ. ಅದಕ್ಕಾಗಿ ಗಿಲ್ಲಿ ಕೂಡ ಸಿಡಿದುಕೊಂಡು ಮೊದಲು ನಿನಗೆ ವಯಸ್ಸಾಗ್ಬಿಟ್ಟಿದೆ ಅಂತ ಹೇಳ್ತೀರಾ ಅಂತ ಪ್ರತಿಕ್ರಿಯಿಸ್ತಾರೆ. ಚೈತ್ರ ಮತ್ತು ಸ್ಟ್ರಾಂಗ್ ಆಗಿ, ನೀನು ಗೌರವ ಕೊಡಲಿಲ್ಲ ಅಂದರೆ ನಾನು ಮಾತನಾಡೋ ಮಾತು ಬೇರೆ, ಸರಿಯಾದ ಸಮಯಕ್ಕೆ ಬಂದಾಗ ಹೇಳ್ತೀನಿ. ಆಗ ಗಿಲ್ಲಿ ಸೀರಿಯಸ್ ಆಗಿ ಆಗಿದ್ರೆ ಈಗ ಹೇಳಿ. ಆದರೆ ಚೈತ್ರ ಅದನ್ನು ಬಿಟ್ಟು ಕುಳಿತುಕೊಳ್ತಾರೆ. ಟೈಮ್ ಬಂದಾಗ ನಿನಗೆ ಹೇಳ್ತೀನಿ. ನಂತರ ಮನೆಯವರು ಎಲ್ಲರೂ ಸುಮ್ಮನಿರೋ ಸಂದರ್ಭದಲ್ಲಿ ಗಿಲ್ಲಿ ಮತ್ತೆ ಹೇಳ್ತಾರೆ, ಹೇಗಿದೆ ಮನೆಗೆ ಬಂದವರೆಲ್ಲ ವಯಸ್ಸು ಜಾಸ್ತಿ ಆದವರು ಗಂಭೀರವಾಗ್ತಾರೆ ಅಂತ. ಇದು ಚೈತ್ರಗೆ ಬಿದ್ದ ಸ್ಟೇಟ್ಮೆಂಟ್ ಆಗುತ್ತೆ. ಮನೆಯೊಳಗೆ ಸುದ್ದಿ ಪ್ರಕಾರ ಚೈತ್ರ ಅಥವಾ ರಘು ಇವರ ಮೇಲೆ ಉತ್ತಮ ಬಿದ್ದಿದೆ ಅನ್ನೋದು ಮಾಹಿತಿ ಬಂದಿದೆ. ಗಿಲ್ಲಿ ಅವರಿಗೆ ಈ ವಾರ ಕಳಪೆ ಸಿಕ್ಕಿದೆ. ಗಿಲ್ಲಿ ಮಾಡಿದ್ದು ಸರಿನಾ? ಚೈತ್ರ ರಿಯಾಕ್ಷನ್ ಜಾಸ್ತಿ ಆಯ್ತಾ? ಉತ್ತಮ ಕಳಪೆ ಯಾರು ಸೂಕ್ತ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.